Samaalochane ಡಿಜಿಟಲ್ಗೆ ಸ್ವಾಗತ. ನಾಳೆ ರಾಮನಗರ ನಗರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಯಾರು ಅಧ್ಯಕ್ಷರಾಗುತ್ತಾರೆ ಎಂಬ ಪ್ರಶ್ನೆಗೆ ಪಕ್ಷದ ಹೈಕಮಾಂಡ್ ಮತ್ತು ಸದಸ್ಯರು ತೀರ್ಮಾನಿಸಲಿದ್ದಾರೆ ಎಂದು ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ತಿಳಿಸಿದ್ದಾರೆ. ಅವರು ಸೋಮವಾರದಂದು ನಗರದ ಈಜುಕೊಳದಲ್ಲಿ ವೀಕ್ಷಕರು ಕುಳಿತುಕೊಳ್ಳುವ ಮೆಟ್ಟಿಲುಗಳಿಗೆ ರೂಫಿಂಗ್ ಅಳವಡಿಕೆ ನಿರ್ಮಾಣ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿ ಮಾಧ್ಯಮದ ಜೊತೆ ಮಾತನಾಡುತ್ತಿದ್ದರು. ನಗರದ ಇಪ್ಪತ್ತೇಳನೇ ವಾರ್ಡಿನ ರಾಯರದೊಡ್ಡಿಯ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಈಜುಕೊಳವನ್ನು ಇನ್ನೊಂದು ವಾರದೊಳಗೆ ಸಾರ್ವಜನಿಕ ಸೇವೆಗೆ ಸಿದ್ಧಪಡಿಸಲಾಗುವುದು. ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿದ್ದಾಗಿನಿಂದಲೂ ಈಜುಕೊಳ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಂದ ಚರ್ಚಿಸಿ ಶೀಘ್ರವಾಗಿ ಈಜುಕೊಳವನ್ನು ಲೋಕಾರ್ಪಣೆಗೆ ಬೇಕಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ದಿನ ಮಾಯಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಪನಹಳ್ಳಿ, ಧಾರಾಪುರ, ಮಾಯಗಾನಹಳ್ಳಿ, ಕೇತೋಹಳ್ಳಿ, ಕೆಂಜಿಗರಹಳ್ಳಿ ಕಾಲೋನಿ, ಅರಳಿಮರದೊಡ್ಡಿ, ಬಸವನಪುರ, ಗಂಗರಾಜನಹಳ್ಳಿ, ರಾಂಪುರದೊಡ್ಡಿ, ಮಾದಾಪುರ, ಸಂಗಬಸವನದೊಡ್ಡಿ ಗ್ರಾಮಗಳಲ್ಲಿ ವಿವಿಧ ಇಲಾಖೆಗಳಿಂದ ಎರಡು ಕೋಟಿಗೂ ಅಧಿಕ ಕಾಮಗಾರಿಗಳು ಹಾಗೂ ನಾಳೆ ನಗರದಲ್ಲಿ ಸುಮಾರು ಎರಡು ಕೋಟಿ ರು ಅನುದಾನದಡಿ ರಸ್ತೆ ಇನ್ನಿತರ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮನಗರ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಎ ಬಿ ಚೇತನ್ ಕುಮಾರ್, ಗ್ಯಾರಂಟಿ ಯೋಜನಾ ತಾಲೂಕು ಅಧ್ಯಕ್ಷ ವಿ ಎಸ್ ರಾಜು, ಕೆಎಂಎಫ್ ನಿರ್ದೇಶಕ ಪಿ ನಾಗರಾಜು, ನಗರಸಭೆ ಮಾಜಿ ಅಧ್ಯಕ್ಷೆ ವಿಜಯಕುಮಾರಿ, ಮಾಜಿ ಉಪಾಧ್ಯಕ್ಷ ಸೋಮಶೇಖರ್ ಮಣಿ, ಸದಸ್ಯರಾದ ಪವಿತ್ರ ಲಕ್ಷ್ಮೀಕಾಂತ್, ಗಿರಿಜಮ್ಮ ಗುರೇವ ಗುರುವೇಗೌಡ, ಆಯಿಷಾ ಭಾನು, ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಶಿವಕುಮಾರ ಸ್ವಾಮಿ, ಮುಖಂಡರಾದ ಅನಿಲ್ ಜೋಗಿಂದರ್, ವಾಸಿಂ ಅಕ್ರಮ್, ಶಾಸಕರ ಆಪ್ತ ಕಾರ್ಯದರ್ಶಿ ಕುಸುಮ, ಯುವಜನ ಕ್ರೀಡಾ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು.
ಮಾಗೇನಹಳ್ಳಿ ಪಂಚಾಯತಿಯಲ್ಲಿ ಕೆಲವು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಪಂಚಾಯತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡ್ತಾ ಇದೆ, ಅದೇ ರೀತಿ ಇವತ್ತು ನಾನು ಮಾಗೇನಹಳ್ಳಿ ಪಂಚಾಯತಿ ಹಾಕ್ಕೊಂಡಿದ್ದೀನಿ, ಪ್ರಾರಂಭ ಮಾಡಿದ್ದೀವಿ. ಇದ್ರದ್ದೊಂದು ಭಾಳ ಅವಶ್ಯಕದ ಭಾಳ ಅವಶ್ಯಕವಾದಂಥ ಒಂದು ಕೆಲಸ ಇದು. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದ್ಮೇಲೂ ಕೂಡ ಇದನ್ನು ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ. ಅನೇಕ ರೀತಿಯಲ್ಲಿ ಒಂದಿಲ್ಲ ಒಂದು ತೊಡ್ಕೊಳ್ಳೋ ಆಗ್ತಾನೆ ಇದೆ. ಸೊ ಇದಕ್ಕೇನಾದರೂ ಕೊಡಿ ಒಂದು ಒಳ್ಳೆಯ ರೂಪ ಕೊಡಬೇಕು. ಇದರಿಂದ ಪ್ರಯೋಜನ ನಮ್ಮ ಯುವಕರು ಇದನ್ನು ಪ್ರಯೋಜನ ಪಡಬೇಕು. ಇನ್ನೂ ಇದಕ್ಕೆ ಒಳ್ಳೆ ರೀತಿಯಲ್ಲಿ ನಡೆಸ್ಬೇಕಂತೇಳಿ ಸಾಕಷ್ಟು ಆಲೋಚನೆಗಳಿದೆ. ಸೊ ಮುಂದಿನ ದಿವಸದಲ್ಲಿ ಇದನ್ನು ಏನಾದರೂ ಮಾಡಿ ಶ್ರಮಪಟ್ಟು ಇದನ್ನು ಮಾಡ್ತೀನಿ.
ಇದು ನೆಪಕ್ಕೆ ಮಾತ್ರ ಐತೆ ಸರ್ ಇದು ಇಷ್ಟು ದಿನ?
ಅಲ್ಲ ಅಲ್ಲ ನಾನು ಅದನ್ನು ಒಪ್ಕೊಳ್ತೀನಿ. ಇದರಲ್ಲೇನು ಮುಲಾಜಿಲ್ಲ, ನಾನು ಒಪ್ಕೊಳ್ತೀನಿ. ಭಾಳ ನ್ಯೂನತೆಗಳಾಗಿದ್ದಾರೆ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ. ನಾನು ಇದಕ್ಕೆ ಜವಾಬ್ದಾರಿ ತಗೊಳ್ತೀನಿ. ನಾನು ಶಾಸಕನಾಗ್ತಾವಿಂದ ಇಲ್ಲಿ ಬರಬೇಕು ಅಂತಲೇ ಯೋಚನೆ ಮಾಡ್ತೀನಿ, ಬರೋಕ್ಕಾಗ್ತಾ ಇಲ್ಲ. ಸೊ ಇವತ್ತು ಬಂದಿದ್ದೀನಿ, ಇನ್ಮೇಲೆ ಬಂದಿದ್ದಕ್ಕೆ ಏನಿದೆ ನಾನು ನನ್ನ ಜವಾಬ್ದಾರಿ ನಾನು ನಿಭಾಯಿಸ್ತೀನಿ.
ಎಷ್ಟು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಸರ್?
ಇನ್ನೊಂದು ವಾರದಲ್ಲಿ ಒಂದನೇ ತಾರೀಕು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಸರ್ವಿಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂತ ಹಂತವಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಕೂಡ ನಾನು ಮಾಡಿ, ಪಕ್ಕದಲ್ಲಿ ಸ್ವಲ್ಪ ಜಾಗನೂ ಇದೆ, ಈ ಕಡೆ ಈ ಭಾಗದಲ್ಲೂ ಕೂಡ ಒಂದು ಇದನ್ನು ಎಕ್ಸ್ಟೆಂಡ್ ಮಾಡಿ ಇನ್ನೊಂದು ಹೆಣ್ಮಕ್ಳಿಗೆಲ್ಲ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕಂತ ಏನೋ ಒಂದು ಮನಸ್ಸಲ್ಲಿ ಬರ್ತಾ ಇದೆ. ನೋಡೋಣ ಮುಂದಕ್ಕೆ. ನಾಳೆ ಎಲೆಕ್ಷನ್ ಡೇಟ್ ಇದೆಯಲ್ಲ, ಇಪ್ಪತ್ನಾಲ್ಕನೇ ತಾರೀಕು ನಾಳೆ ಚುನಾವಣೆ ಘೋಷಣೆ ಆಗಿದೆ. ನಾಳೆ ಚುನಾವಣೆ ಹಾಂ ಅಭ್ಯರ್ಥಿ ಪಕ್ಷ ತೀರ್ಮಾನ ಮಾಡ್ತದೆ.
ಅಭ್ಯರ್ಥಿ ಆಯ್ಕೆ ಮಾಡ್ತೀವಿ. ಅಭ್ಯರ್ಥಿ
ಇನ್ನು ಫೈನಲ್ ಆಗಿಲ್ಲ ಸರ್.
ನಾಳೆ ಇದೆ,
ಚರ್ಚೆ ಮಾಡ್ತಾ ಇದೆಯಲ್ಲ ಸರ್, ಆಗಿದೆಯಾ ಅಂತ?
ಹಾಂ ಇಲ್ಲ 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 ಪಕ್ಷ ಇನ್ನೂ ತೀರ್ಮಾನ ಮಾಡಿಲ್ಲ, ತೀರ್ಮಾನ ಮಾಡ್ತದೆ.
ಅಂತಿಮ ಆಗಿದೆ, ಚರ್ಚೆ ಮಾಡ್ತಾ ಇದ್ದೀರಾ ಇನ್ನ?
ಇನ್ನೊಂದು ಇಪ್ಪತ್ತು ಗಂಟೆ ಬಾಕಿ ಇದೆ.
ಒಮ್ಮತವಾದಂಥ ಅಭ್ಯರ್ಥಿ ಎಲ್ಲ ನಮ್ಮ ಕೌನ್ಸಿಲರ್ಗಳೆಲ್ಲ ಹೇಳಿದ್ದಾರೆ ಯಾರನ್ನು ಮಾಡ್ಬೇಕಂತೇಳಿ, ಅದನ್ನು ಪಕ್ಷ ತೀರ್ಮಾನ ಮಾಡ್ತದೆ ಅದನ್ನು.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.